ದಯವಿಟ್ಟು ಒಂಚೂರೆಲ್ಲ ಈ ಕಡೆ ಬರ್ರಿ ಪ್ರೊಫೆಸರ್, ಒಂಚೂರೆಲ್ಲ ಈ ಕಡೆ ಬರ್ರಿ.
ನಿಮ್ಮ ಜನ್ಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿಮ್ಮ ಜನ್ಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ, ಈ ಸುದಿನ ನಿಮ್ಮ ಜನ್ಮದಿನ, ಸಂತೋಷದ ಶುಭ ಸುದಿನ.
ಈಗ ನಮ್ಮ ನಾಡಿನ ಖ್ಯಾತ ಚಿಂತಕರು, ಸಾಹಿತಿಗಳು, ಪ್ರಗತಿಪರರ ಅಂತ ಪ್ರೊಫೆಸರ್.
ಎಲ್ಲರಿಗೂ ಅನಂತ ಭೀಮವಂದನೆಗಳು. ಇವತ್ತು ಸನ್ಮಾನಕ್ಕೆ ಒಳಗಾಗಿರ್ತಕ್ಕಂತಹ, ಹುಟ್ಟುಹಬ್ಬವನ್ನು ಆಚರಿಸಿರ್ತಕ್ಕಂತಹ ಮರಿಗೌಡರು ಎವರ್ ಗ್ರೀನ್ ಹೀರೋ, ನಮ್ಮ ನಡುವೆ ಇರ್ತಕ್ಕಂಥ 30 ವರ್ಷಕ್ಕೂ ಹೆಚ್ಚು ಸಂಪರ್ಕ ಇದೆ. ಅವ್ರು ನೋಡಿದಾಗ ನನಗೆ ಖಂಡಿತ ಜ್ಞಾಪಕಕ್ಕೆ ಬರ್ತದೆ, is laughing Buddha. Is laughing Buddha. ಕಾಸು ಕೊಡ್ತೀವಿ ಅಂದ್ರೆ ಬೇಕಿಲ್ಲ. ಮರಿಗೌಡರು ಒಳ್ಳೆತನ ಇರೋದ್ರಿಂದ, ಸಹೃದಯಗಳಾಗಿರೋದ್ರಿಂದ, ಸಮಾಜಮುಖಿ ಹೋರಾಟಗಾರರಾಗಿರೋದ್ರಿಂದ ನಾನು ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಲಾಫಿಂಗ್ ಬುದ್ಧ ಅಂತಾನೆ ನಾನು ತಮ್ಮ ಸಮ್ಮುಖದಲ್ಲಿ ಕರೆಯೋಕೆ ಇಷ್ಟಪಡ್ತೇನೆ. ನಾನು ಅವ್ರಿಗೆ ಹೆಚ್ಚಿನ ಆರೋಗ್ಯ, ಹೆಚ್ಚಿನ ಆಯುಸ್ಸು, ಅಧಿಕಾರ ಎಲ್ಲ ಸಿಗ್ಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಆಸೆ. ಇವತ್ತು ಮರಿಗೌಡ Mysore ಲೋಕಸಭಾ ಕ್ಷೇತ್ರವನ್ನ ಉಗ್ರಗಾಮಿಗಳ ಕೈಗೆ ಒಪ್ಪಿಸಬಾರ್ದು. ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಒಳ್ಳೆಯ ಮನುಷ್ಯರ ಕೈಗೆ, ಪ್ರಗತಿಪರರ ಕೈಗೆ, ದೇಶಭಕ್ತರ ಕೈಗೆ, ಸಂವಿಧಾನ ನಿಷ್ಠರ ಕೈಗೆ ಒಪ್ಪಿಸ್ಬೇಕು ಅಂತಕ್ಕಂಥದ್ದು. ಬಂಧುಗಳೇ, ಇವತ್ತು ಎಚ್ಚರಿಕೆ ಕೊಡ್ತಾರೆ. 1949ನೇ ಇಸ್ವಿ ನವೆಂಬರ್ 16ನೇ ತಾರೀಕು. ಈಗ ನಮ್ಮನ್ನು ಸುಖವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಅಲ್ಲ, ಉದ್ಧಾರ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಅಲ್ಲ, ಸುರಕ್ಷಿತವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಅಲ್ಲ. ರಾಜಕೀಯವಾಗಿ ನಾವೆಲ್ಲರೂ ಸಮಾನರು, ಆದರೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಮಾತನ್ನ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೊನ್ನೆ ಪಾರ್ಲಿಮೆಂಟ್ ನಲ್ಲಿ ಆಯ್ತಲ್ಲ, ಅದ್ಯಾವ್ದಾದ್ರು ಇರಲಿ ಬಾಂಬು, ಅದು ನಮ್ಮನ್ನ ನಾಶ ಮಾಡಕ್ ಕೊಟ್ಟಿದ್ರಿ ನೀವು ಸಂವಿಧಾನ ದ್ರೋಹಿಗಳೇ, ನಿಮ್ಮನ್ನ ಧ್ವಂಸ ಮಾಡೋದೇ ನಮ್ ಧ್ಯೇಯ ಅಂತಕ್ಕಂಥ ಸಂದೇಶವನ್ನ ಮೊನ್ನೆ ಸಂಸತ್ತಿನಲ್ಲಿ ನಡೆದಂತಹ ಒಂದು ಪ್ರಕರಣ ಕೊಟ್ಟಿದೆ. It's a clear message, it's a clear message. ನಾನು ಅವರನ್ನ ಖಂಡಿತ ಸಮರ್ಥಿಸ್ಕೊಳ್ಳೋದಿಲ್ಲ. ಅಕ್ರಮ, ವಾಮಮಾರ್ಗ, ಅಪ್ರಜಾಸತ್ತಾತ್ಮಕ ಮಾರ್ಗಗಳಿಗೆ ದೇಶ ಬರಬೇಕು. ನಿಮ್ಗೆಲ್ಲ ಒಳ್ಳೇದಾಗಲಿ, ಮರಿಗೌಡರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
Sir sir professor.
ಈ ದಿನ ನನ್ನ ಅಭಿಮಾನಿಗಳು, ಸ್ನೇಹಿತರು, ನಮ್ಮ ಮುಖಂಡರುಗಳು, ಎಲ್ಲ ಸಾರ್ವಜನಿಕ ಬಂಧುಗಳು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ದಿನದಂದು ಅತ್ಯಂತ ಸಂತೋಷದಿಂದ ಮಾಡ್ತಾಯಿದ್ದಾರೆ. ಅವರ ಒಂದು ಆಶೀರ್ವಾದವನ್ನು ನಾನು ಹೃದಯಪೂರ್ವಕ ಸ್ವೀಕಾರ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಯಾವ ಜನ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಪ್ರೀತಿ, ವಿಶ್ವಾಸ ಸದಾ ಹಾಗೇ ಇರಲಿ. ಮತ್ತು ಅವ್ರನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಮತ್ತು ನಾನು ಇವತ್ತು 40 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡಿದ್ದು, ಅವತ್ತು ಯಾವ ಪ್ರಮಾಣದಲ್ಲಿ ಪ್ರೀತಿ ವಿಶ್ವಾಸ ಇತ್ತು ಅದನ್ನೇ ಕೂಡ ಜನ ಇಟ್ಕೊಂಡಿರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲ ಜನತೆಗೆ ನಾನು ಅನಂತ ಅನಂತ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇವತ್ತು ಎಲ್ಲೆಲ್ಲಿ ಭೇಟಿ ಮಾಡಿದ್ರು?
ಇವತ್ತು ಬೆಳಿಗ್ಗೆ 8 ಗಂಟೆಗೆ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ, ತದನಂತರ ಛಾಯಾದೇವಿ ಮಕ್ಕಳ ಒಂದು ಅನಾಥಾಶ್ರಮದಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಮತ್ತು ನವಚೇತನ ಅಂಗವಿಕಲರ ಮಕ್ಕಳಿಗೆ ತಿಂಡಿ ವ್ಯವಸ್ಥೆ, ಮಹದೇವಪುರದಲ್ಲಿ ಸುಮಾರು 65 ಜನ ಪೌರ ಕಾರ್ಮಿಕರಿಗೆ, ಮಹಿಳೆಯರು ಮತ್ತು ಪುರುಷರಿಗೆ ಶ್ರೀಮಾನ್ ಲಕ್ಷ್ಮಣ್ ಪ್ರಭು ಅವರಿಂದ ಬಡ ಸಮವಸ್ತ್ರ ವಿತರಣೆ, ಉಮಾಬಾಯಿ ನಗರದಲ್ಲಿ ಸ್ಕೂಲ್ ಮಕ್ಕಳಿಗೆ ಸ್ಥಳ ವಿತರಣೆ, ಮಂಡಕಳ್ಳಿ ನನ್ನ ತಾಯಿಯ ತವರೂರು ಅಲ್ಲಿ ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥದ್ದು. ತದನಂತರ ಈಗ ಇಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದು ಮುಂದೆ ಬುದ್ಧಿ ಮಾಂದ್ಯ ಇದು ಅಂಗವಿಕಲ ಮಕ್ಕಳು ಬೊಮ್ಮು ಬಜಾರಲ್ಲಿ ಊಟದ ವ್ಯವಸ್ಥೆ, 3 ಗಂಟೆಗೆ ಭಾರತ್ ನಗರದಲ್ಲಿ ಬಡ ಸ್ತ್ರೀಯರಿಗೆ ಸೀರೆ ವಿತರಣೆ, 4 ಗಂಟೆಗೆ ಜಿ ಬ್ಲಾಕ್ ರವಿ ಅವರಿಂದ ಅಭಿನಂದನೆ ಸಮಾರಂಭ 5:30ಗೆ ಇಲ್ವಾಲ್ ಹೋಬಳಿಯಿಂದ ಅಲ್ಲಿ ಇಲ್ವಾಲ್ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮ, ಅಭಿನಂದನೆ ಕಾರ್ಯಕ್ರಮ ಇದೆ. ಮತ್ತು 8 ಗಂಟೆಗೆ ಊಟಗಳ್ಳಿಯಲ್ಲಿ ಕನಕ ಜಯಂತಿ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸುಪುತ್ರರಾದ ಶ್ರೀಮನ್ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಷ್ಟು ಇವತ್ತಿನ ಕಾರ್ಯಕ್ರಮ.
ಬರ್ರಿ ಬನ್ನಿ ನಿಂತ್ಕೊಳ್ಳಿ.
ಓಕೆ ಸರ್, ಶಿವರಾಮ್ ಒಂಚೂರು ಇಂಟರ್ನ್ ಆಗಿ ಸರ್, ಒಂದು ಸೈಡ್. ಓಕೆ ಸರ್, ಇವತ್ತಿನ ಕಾರ್ಯಕ್ರಮ.
ಏನು ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಸನ್ಮಾನ್ಯ ಮರಿಗೌಡರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಸುಮಾರು 40 ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆ ಪಕ್ಷದ ಸಂಘಟನೆಗೆ ಹಗಲು ರಾತ್ರಿ ಕೆಲಸ ಮಾಡಿರುವಂಥವ್ರು. ಸೊ ಅವ್ರದ್ದು ಇವತ್ತು ಜನ್ಮದಿನ, 72ನೇ ವರ್ಷದ ಜನ್ಮದಿನ. ಆ ಕಾರಣಕ್ಕಾಗಿ ಅವರಿಗೆ ಒಂದು ಅಭಿನಂದನೆ ಹಾಗೂ ಒಂದು ಸಹಪಂಕ್ತಿ ಭೋಜನ, ಪೌರ ಸೇನಾನಿಗಳು ಮತ್ತು ಸಾಹಿತಿ ಚಿಂತಕರೊಟ್ಟಿಗೆ ಒಂದು ಸಹಪಂಕ್ತಿ ಭೋಜನವನ್ನು ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಆಗಿದೆ. ಇಲ್ಲಿ ಭಾಳ ಪ್ರಮುಖವಾಗಿ ಏನು ಅಂತಂದರೆ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅನ್ಯಾಯ ಆಗಬಾರ್ದು, ಅದು ಯಾರೇ ಆಗಿರ್ಬೋದು. ಮರಿಗೌಡರು ಕೂಡ ಸುಮಾರು ವರ್ಷಗಳಿಂದ ಭಾಳಷ್ಟು ಕಾಯವಾಚ ಮನಸ್ಸ ಕೆಲಸ ಮಾಡಿದ್ದಾರೆ. ಅವರಿಗೆ ಭಾಳ ಅನ್ಯಾಯ ಆಗಿದೆ ಇಲ್ಲಿವರೆಗೆ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಚಾಮುಂಡೇಶ್ವರಿಗೆ ಸಿಗಬೇಕಾಗಿತ್ತು, MLC ಆಗಬೇಕಾಗಿತ್ತು. ಆದರೆ ಇವತ್ತುವರೆಗೂ ಕೂಡ ಅವರು ಭಾಳಷ್ಟು ಅನ್ಯಾಯ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಅವರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ಕಾಂಗ್ರೆಸ್ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತರಿಗೆ ಅಧಿಕಾರಗಳು ಸಿಕ್ಕಿದಾಗ ಹುಮ್ಮಸ್ಸು ಬರುತ್ತೆ ಬೇರೆಯವ್ರಿಗೂ ಕೂಡ. ಸೊ ಇಲ್ಲಪ್ಪ, ನಾವು ಕೆಲಸ ಮಾಡಿದ್ರೆ ಪಾರ್ಟಿ ಪರವಾಗಿ, ಪಾರ್ಟಿಗೆ ದುಡಿದ್ರೆ ನಮಗೆ ಪಾರ್ಟಿ ಗುರುತಿಸುತ್ತೆ, ನಮಗೆ ಅಧಿಕಾರಗಳು ಸಿಗುತ್ತೆ ಅಂತೇಳಿ ಅದು ಬೇರೆಯವ್ರಿಗೆ ಮಾದರಿ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಮರೇಗೌಡರಿಗೆ ಅಧಿಕಾರ ಸಿಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಕಾಂಗ್ರೆಸ್ ಕೂಡ ನಿರ್ಣಯ ತೆಗೆದುಕೊಂಡು ಹೈಕಮಾಂಡ್ಗೆ ಕಳಿಸ್ಕೊಡುವಂಥ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾನು ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಅವರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ, ಹೈಕಮಾಂಡ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಅಜ್ಜಿಯವರು, ತಮಿಳುನಾಡಿನ ಮುಖ್ಯಮಂತ್ರಿಗಳು, ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರವರು ಎಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ನ ವರಿಷ್ಠರು ಮತ್ತು ಇಂಡಿಯಾ ಒಕ್ಕೂಟದ ಎಲ್ಲ ಸದಸ್ಯರು ಏನು ತೀರ್ಮಾನ ತಗೊಳ್ತಾರೆ ಆ ತೀರ್ಮಾನಕ್ಕೆ ನಮ್ಮ ಕಾಂಗ್ರೆಸ್ನ ನಾಯಕರು ಬದ್ಧ ಇರ್ತಾರೆ. ಆದರೆ ಈಗ ಮುಂದೆ ಚುನಾವಣೆ ಇರೋದ್ರಿಂದ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ಒಕ್ಕೂಟದ ಸಭೆ ಏನು ತೀರ್ಮಾನ ತಗೊಳ್ತದೆ ಆ ಸಭೆಗೆ ಎಲ್ಲರೂ ಕೂಡ ಭದ್ರಾಗಿರ್ತದೆ.
ಅಭಿಮಾನಿ ಸಂಘದ ಅಧ್ಯಕ್ಷರಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್ ಈ ವಿಚಾರದಲ್ಲಿ?
ನಾವು ಅಭಿಮಾನಿಗಳೆಲ್ಲ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಯೊಬ್ಬರು ನಾಗರಿಕರಿಗೆ, ಕನ್ನಡಿಗರಿಗೆ ಮತ್ತು ಇಡೀ ಕಾಂಗ್ರೆಸ್ನ ಎಲ್ಲ ಸದಸ್ಯರುಗಳಿಗೆ, ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳಿಗೂ, ಕರ್ನಾಟಕದ ಮಹಾ ಜನತೆಗೂ ಕೂಡ ಅವರ ಹೆಸರು ಮುಂಚೂಣಿಗೆ ಬಂದಿರೋದ್ರಿಂದ ಎಲ್ಲರೂ ಕೂಡ ಅದನ್ನ ಭಾಳ ಒಮ್ಮತದಿಂದ ಬೆಂಬಲಿಸ್ತೇವೆ ಮತ್ತು ಎಲ್ಲರೂ ಕೂಡ ನಾವು ಒಪ್ತೇವೆ. ಒಬ್ಬ ಕರ್ನಾಟಕದ ಒಬ್ಬ ಹೆಮ್ಮೆಯ ನಾಯಕರನ್ನ, ಒಬ್ಬ AICC ಅಧ್ಯಕ್ಷರನ್ನ, ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತೇಳಿ ಮೂಡಿರೋದ್ರಿಂದ, ಚರ್ಚೆ ಆಗಿರೋದ್ರಿಂದ ನಮ್ಮ ಇಡೀ ಕಾಂಗ್ರೆಸ್ನ ತಂಡ ಅದಕ್ಕೆ ಅಭಿನಂದಿಸ್ತೇವೆ. ಮತ್ತು ಈ ದಿನ ಭಾಳ ಸುದಿನವಾದದ್ದು ಮಾನ್ಯ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಹಿರಿಯರು, KPCC ಸದಸ್ಯರಾದಂಥ ಮರಿಗೌಡರ 73ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಡೀ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ಮುಖಂಡರು ಇವತ್ತು ನಮ್ಮ ಹಿಂದುಳಿದ ವರ್ಗದ ವೇದಿಕೆ ಅಧ್ಯಕ್ಷರಾದ ಶಿವರಾಮ್ ಅವರ ನೇತೃತ್ವದಲ್ಲಿ ನಮ್ಮ ಉದ್ಬೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿರಿಯರಾದಂಥ ನಮ್ಮ ಕೃಷ್ಣಣ್ಣನವರು, ನಮ್ಮ ಜೆ ಜೆ ಆನಂದ್ರವರು, ಇನ್ನೂ ನಮ್ಮ ರವಿಯವರು ನಾಡಿನಲ್ಲಿ ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮರಿಗೌಡರಿಗೆ ತಿಳಿಸ್ತಾ ಇದ್ದೇವೆ. ಅವ್ರಿಗೆ ಆಯಸ್ಸು, ಆರೋಗ್ಯ ಮತ್ತು ಮುಂದಿನ ದಿನಗಳಲ್ಲಿ ರಾಜಕೀಯ ಶಕ್ತಿ, ಅಧಿಕಾರ ಶಕ್ತಿ, ನಿಗಮ ಮಂಡಳಿ ಮತ್ತು ವಿಧಾನ ಪರಿಷತ್ ಸದಸ್ಯರು, ಇನ್ನೂ ಅನೇಕ ಜವಾಬ್ದಾರಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾಂಗ್ರೆಸ್ ಪಕ್ಷದ ವರಿಷ್ಠರು ಅವರಿಗೆ ಜವಾಬ್ದಾರಿಯನ್ನು ಕೊಡಬೇಕು ಅಂತೇಳಿ ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ತ ಬಂಧುಗಳ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿ ನಾವು ಒತ್ತಡವನ್ನು ಹಾಕ್ತಿದ್ದೇವೆ. ಅವಂತೆ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಅವರಿಗೆ ಜವಾಬ್ದಾರಿಯನ್ನು ಕೊಡಬೇಕು ತಾಯಿ ಚಾಮುಂಡೇಶ್ವರಿ ಮತ್ತು ಸಿದ್ದರಾಮಯ್ಯ ಸಾಹೇಬರು, ಕಾಂಗ್ರೆಸ್ ಪಕ್ಷದ ವರಿಷ್ಠರು ಅವರಿಗೆ ವಹಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತೇವೆ. ನಮಸ್ತೆ.
4ಕ್ಕೆ ಇದೆ ಅಂತ ಒಂದು ನ್ಯೂಸ್ ಬಂದಿದೆ. ಅದು ತುಂಬ ಶುಭ ದಿನ, ಭಾಳ ಸಂತೋಷ ಆಗುತ್ತೆ. ಇಲ್ಲೆಲ್ಲ ಅದೇ ಚರ್ಚೆ ಆಗ್ತಿತ್ತು. ಪ್ರತಿಯೊಬ್ಬ ಲೀಡರ್ಸು ಕೂಡ ಒಬ್ಬರು ನಮ್ಮ ಕರ್ನಾಟಕದವರು ಆ ಸ್ಥಾನಕ್ಕೆ ಹೋಗ್ತಾರೆ ಅಂದರೆ ಆಲ್ರೆಡಿ ಅವರು AICC ಅಧ್ಯಕ್ಷರಿದ್ದಾರೆ. ಸೊ ತದನಂತರ ಅವರು ಪ್ರೈಮ್ ಮಿನಿಸ್ಟರ್ ಆಗೋದು ಅಂದರೆ ನಮಗೆಲ್ಲ ಭಾಳ ಸಂತೋಷದ ಸುದಿನ. ಏಕೆಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಇದ್ದಾರೆ, ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸೊ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಾದರೆ ನಮಗೆಲ್ಲರಿಗೂ ಸಂತೋಷ ಆಗುತ್ತೆ. ಇಲ್ಲಿ ಚರ್ಚೆ ಆಗ್ತಿತ್ತು ಪ್ರತಿಯೊಬ್ಬರು ಕೂಡ. ತದನಂತರ ಮಾನ್ಯ ಮರಿಗೌಡರು ನಮ್ಮ ಮೈಸೂರು ಭಾಗದ ಒಬ್ಬ ದೊಡ್ಡ ನಾಯಕ. ಸೊ ಅವರು ಸುಮಾರು ಒಂದು 35, 40, 50 ವರ್ಷದಿಂದನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತು ನಮ್ಮ ಜೊತೆಲೂ ಕೂಡ ಸುಮಾರು 30 ವರ್ಷದಿಂದ ಇದ್ದಾರೆ. ನಾನು ಅವ್ರ ಬಗ್ಗೆ ತುಂಬ ಅರ್ತಿದ್ದೀನಿ. ಯಾರಿಗೂ ಕೂಡ ಒಂದು ಹುಲ್ಕಡ್ಡಿ ನೋವಾಗುವಂಗೂ ಕೂಡ ಮಾತಾಡೋದಿಲ್ಲ ಮನುಷ್ಯ. ಸೊ ಅವ್ರಿಗೆ ಆಲ್ರೆಡಿ ಒಂದು 25 ವರ್ಷ ಅಧಿಕಾರ ಸಿಕ್ಕಿದೆ ಫ್ರಮ್ ಗ್ರಾಮ ಪಂಚಾಯತಿ ಟು ಸೊ ರೈಟ್ ನೋ ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಲ್ಲಿಗಂಟಲೂ ಸಿಕ್ಕಿದೆ. ಲಾಸ್ಟ್ ಟೈಮ್ 2023ರಲ್ಲಿ ಮಾನ್ಯ ಮರಿಗೌಡರಿಗೆ ಸೊ MLA contest ಮಾಡಿದರೆ ಗೆಲ್ತಿದ್ರು, ಕಂಟೆಸ್ಟ್ ಆಗಬೇಕಿತ್ತು. ಸೊ ಆ ಟೈಮಲ್ಲಿ ಏನೋ ಪಾರ್ಟಿ ಡಿಸಿಷನ್ನಿಂದ ಚೇಂಜಸ್ ಆಗಿದೆ. ಬಟ್ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಅವ್ರಿಗೆ ಕೊಡಬೇಕು ಅಂತ ನಮ್ಗಳ ಜೊತೆಲೂ ಹೇಳಿದ್ದಾರೆ. ಸೊ ಮಾನ್ಯ ಮರಿಗೌಡರಿಗೆ ಯಾವ್ದಾದ್ರು ಒಂದು ಒಳ್ಳೆ ಅಧ್ಯಕ್ಷರು ಪೊಸಿಷನ್ ಸಿಗುತ್ತೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ನಾವು ಬೇರೆ ವಿಷಯ ಚರ್ಚೆ ಮಾಡಿದಾಗ ಸೊ ಹೇಳಿದ್ದಾರೆ, ಆ ಮರಿಗೌಡಂಗೆ ಅನ್ಯಾಯ ಆಗಿದೆ, ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಮುಖ್ಯಮಂತ್ರಿಗಳು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದಾರೆ ಎಲ್ಲರ ಜೊತೆಲೂ. ತದನಂತರ ಇವತ್ತು ನಮ್ಮ ಕಾಂಗ್ರೆಸ್ ಎಲ್ಲ ಅಧ್ಯಕ್ಷರುಗಳು, ವಕ್ತಾರರುಗಳು ಮತ್ತು ಪಾರ್ಲಿಮೆಂಟ್ ಆಸ್ಪಿರೆಂಟ್ಸ್ ಎಲ್ಲರೂ ಕೂಡ ಸೇರಿದ್ದು ಇಲ್ಲಿ. ಸೊ ಮತ್ತು ಎಕ್ಸ್ ಶಾಸಕರು, ಪ್ರೆಸೆಂಟ್ ಶಾಸಕರು ಎಲ್ಲರೂ ಸೇರಿದ್ದು. ಸೊ ಈಗಲೂ ಕೂಡ ಎಲ್ಲರೂ ಅದೇ ಒತ್ತು, ಕಾಂಗ್ರೆಸ್ಸಿಂದ ನಾವು ಮರಿಗೌಡರಿಗೆ ಒಂದು ಅಧಿಕಾರ ಕೊಡಿಸ್ಬೇಕು. ಸೊ ನಾವೆಲ್ಲ ಸಹಿ ಸಂಗ್ರಹ ಮಾಡಿ ಸೊ ಮರಿಗೌಡರಿಗೆ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆ ಅಧ್ಯಕ್ಷರು, ಕ್ಯಾಬಿನೆಟ್ ರ್ಯಾಂಕಿಂಗ್ ಅಧ್ಯಕ್ಷರು ಕೊಡಬೇಕು ಅಂತ ನಾವು ಸಾಹೇಬ್ರು ಕೇಳ್ಕೊಳ್ತೀವಿ. ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. Thank you, thank you, thank you.
Nandini, Bharat News TV, Mysore.